ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ನಿಮ್ಮನ್ನು ಮತ್ತೊಮ್ಮೆ ಒಂದು ಗಣೇಶ ಕೊಡೋ ಕರ್ಕೊಂಡ್ ಬಂದಿದ್ದೀನಿ. ಈಗಾಗಲೇ ಒಂದು ವೀಡಿಯೋ ಮಾಡಿ ತೋರಿಸಿ ನಿಮಗೆ. ಎಲ್ಲ ಮಾಗಡಿಯಲ್ಲಿ ಚಿಕ್ಕದ ಒಂದು ರೀಲ್ ಮಾಡಿಬಿಟ್ಟಿದ್ದೆ. ಇದನ್ನು ಎರಡನೇ ವೀಡಿಯೋ. ಎಲ್ಲಿ ಹೆಂಗ್ ಗುರು ಇಷ್ಟು ದೊಡ್ಡ ಗಣೇಶ ಎಲ್ಲಪ್ಪ, ಮುಂಬೈ ಹೈದರಾಬಾದ್ ಅನ್ಕೋಬೋದು. ಇಲ್ಲ ಗುರು, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಗೆ ಎಲ್ಲಿಂದ Devanahalli Vijayapura ಹೋದ ವರ್ಷ ಕೂಡ ಮಾಡಿದ್ದೆ SLV Ganesha ಅವ್ರದ್ದು. ಸೊ ಇದು ಮತ್ತೊಮ್ಮೆ ಕರ್ಕೊಂಬಂದಿನಿ. ಈ ವರ್ಷ ಹೊಸ ಹೊಸದಾಗಿ ಡಿಫ್ರೆಂಟ್ ಆಗಿರೋ ಗಣೇಶಗಳು ಮಾಡ್ತಾರೆ. ಇದು ಬಂದ್ಬಿಟ್ಟು ಪಕ್ಕಾ ಪರಿಶುದ್ಧ ಪೇಪರ್ ಗಣೇಶ ವೀಕ್ಷಕರೇ, ಯಾವುದೇ ರೀತಿ POP ಅಲ್ಲ. ಸ್ವಲ್ಪ ಹತ್ರ ಬನ್ನಿ ಬ್ರೋ, ತೋರಿಸ್ಬಿಡಿ. ನಮ್ಮ ಜನಕ್ಕೆ POP ಅನ್ಕೋತಾರೆ. ನೋಡಿ, POP ಎಲ್ಲ ನಿಮ್ಗೆ ಒಳಗಡೆ ಫುಲ್ ಟೊಳ್ಳು ಬರುತ್ತೆ. ಇನ್ನೂ ನಿಮಗೆ ಕನ್ಫ್ಯೂಷನ್ ಆಗ್ಬೋದು. ಇಲ್ಲಿ ನೋಡಿ, ಅಬ್ಸರ್ವ್ ಮಾಡ್ಬೋದು, ಒಳಗಡೆ ನೋಡಿ ಎಲ್ಲ ಟೊಳ್ಳಿರುತ್ತೆ. ಇದೆಲ್ಲ ಪಕ್ಕ ಪರಿಶುದ್ಧ ಏನದು ಮಣ್ಣಂದು ಹೇಳ್ತಾರಲ್ಲ, ಮಣ್ಣು ಪೇಪರ್ ಎಲ್ಲ ನಿಮ್ಗೆ ಆಲ್ಮೋಸ್ಟ್ ಸಿಮಿಲರ್. ನಿಮಗೆ ಪರಿಸರ ಸ್ನೇಹಿತಗಣ ಬರ್ತಾರೆ, ನೋಡ್ತಿರ್ಬೋದು. ಇದು ಬಂದ್ಬಿಟ್ಟು 13 ಅಡಿ, 10-13 ಅಡಿ ಇರ್ಬೋದು ಗಣೇಶ, ನೋಡ್ತಿರ್ಬೋದು. ಇನ್ನೂ ಫುಲ್ ಕಂಪ್ಲೀಟ್ ಆದಮೇಲೆ ಬಂದು ತೋರಿಸ್ತೀನಿ. ಕಲರೇಷನ್ ಆದಮೇಲೆ ಏನು ಸಕ್ಕದಾಗಿದೆ ನೋಡ್ತಿರ್ಬೋದು. ಅದಲ್ಲದೆ ಇನ್ನು ಈ ಕಡೆ ಬನ್ನಿ, ಇಲ್ಲಿ ನೋಡಿ ನೋಡ್ತಿರ್ಬೋದು ಏನು ಸಕ್ಕದಾಗಿದೆ ನೋಡಿ. ಈ ವರ್ಷ ಸಕ್ಕತ್ತ ಹೊಸ ಹೊಸ ಮಾಡಲು. ಹೋದ ವರ್ಷ ಬೇರೆ ನಿಮಗೆ ಅವರು ಜಾಸ್ತಿ ಮಣ್ಣಿನ ಮೇಲೆ ಕಾನ್ಸಂಟ್ರೇಷನ್ ಮಾಡಿದ್ರು. ಈ ವರ್ಷ ನಿಮಗೆ ಪೇಪರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಗಣೇಶಗಳು ಮಾಡ್ತಿದ್ದಾರೆ, ನೋಡ್ತಿರ್ಬೋದು ಎಷ್ಟು ಸಕ್ಕದಾಗಿದೆ ಅದು. ಇದೊಂದು ಆಲ್ಮೋಸ್ಟ್ ಒಂದು 6.5-7 ಅಡಿ ಬರ್ಬೋದು. ಇನ್ನು ಈ ಕಡೆ ಬರ್ಬೋದು ನೋಡಿ, ಇದು ಬಂದ್ಬಿಟ್ಟು ಮಣ್ಣು, ಇದು ಬಂದು ಪೇಪರ್, ಓಕೆನಾ. ಇದು ಬಂದು ಮಣ್ಣು. ನೋಡಿ ಹೇಗೆ ಎಷ್ಟು ಡಿಫ್ರೆನ್ಸ್ ಅಬ್ಸರ್ವ್ ಮಾಡ್ತಿರ್ಬೋದು. ಎರಡೂ ಕೂಡ ಪರಿಸರ ಸ್ನೇಹಿನೇ, ಬಟ್ ನಿಮ್ಗೆ ಯಾವ ಥರ ಬೇಕೋ ನೀವು ಚಾಯ್ಸ್ ಮಾಡ್ಕೋಬೋದು ಅದನ್ನು, ನೋಡ್ತಿರ್ಬೋದು. ಇದು ನೋಡಿ, ಅಲ್ಲೆಲ್ಲ ಆಲ್ಮೋಸ್ಟ್ ನಿಮಗೆ ಏನದು ಜ್ಯುವೆಲರಿ ವರ್ಕೆಲ್ಲ ಆಲ್ಮೋಸ್ಟ್ ಚಿಕ್ಕದಾಗಿ ಚಿಕ್ಕ ಪುಟ್ಟ ಮಾಡ್ಕೊಂಡಿದ್ದಾರೆ, ನೋಡ್ತಿರ್ಬೋದು. ಸಕ್ಕದಾಗಿದೆ. ಆಲ್ಮೋಸ್ಟ್ ಇದು ಬರುತ್ತೆ ಒಂದು 6-7 ಫೀಟ್ ಬರುತ್ತೆ. ಇದು ನೋಡಿ ಎಷ್ಟು ಸಕ್ಕದಾಗಿದೆ ಗಣೇಶ ಅಂದ್ಬಿಟ್ಟು ನಿಮಗೆ ಮಣ್ಣಲ್ಲಿ ಮಾಡಿರೋದು ಮುಂಬೈ ಸ್ಟೈಲ್ ಗಣೇಶ. ನಿಮಗೆ ಸ್ವಲ್ಪ ಬಾಕೊಂಡು ಒಂಥರ ಡಿಫ್ರೆಂಟ್ ಆಗಿ ನೋಡಿ ಹಿಂಗಿದೆ ನಿಮಗೆ ಸಕ್ಕತ್ತಾಗಿದೆ ಗಣೇಶ ಮಾತ್ರ. ನಿಮಗೆ ಫೇಸ್ ಸ್ವಲ್ಪ ಹತ್ರ ತೋರಿಸ್ಬ್ರ, ಫೇಸ್ ಹತ್ರ ನೋಡಿ, ನೀವು ಅಬ್ಸರ್ವ್ ಮಾಡ್ಬೋದು ಎಷ್ಟು ಸಕ್ಕತ್ತಾಗಿದೆ ಅಂದ್ಬಿಟ್ಟು. ಇದೆಲ್ಲ ನಿಮ್ಮ ಕಲರೇಷನ್ ಮತ್ತೆ ಬಂದು ತೋರಿಸ್ತೀನಿ. ಇದು ನೋಡ್ಬೋದು, ಇದು ಅಷ್ಟೇ, ಇದು ಮಣ್ಣಿನ ಗಣೇಶ ನೋಡಿ. ಜಸ್ಟ್ ನಿಮಗೆ ವೈಟ್ ಪ್ಯಾಚ್ ಮಾಡಿಕ್ಕಿದ್ದಾರೆ ಅಷ್ಟೇ ನಿಮಗೆ. ಅದಾದ್ಮೇಲೆ ಈ ಕಡೆ ಬರ್ಬೋದು ನೋಡಿ, ಇದೆಲ್ಲ ನೋಡಿ, ಇದೆಲ್ಲ ಮಾಡಲು ರೆಡಿ ಆಗ್ತಾ ಇದೆ. ಹಿಂದೆ ಜಸ್ಟ್ ಹಿಂಗೆ ಲಾಂಗಲ್ಲಿ ತೋರಿಸ್ಬಿಡ್ತಾರೆ ಡಿಸ್ಟೆನ್ಸಲ್ಲಿ ನೋಡಿ, ಇದೆಲ್ಲ ಮಣ್ಣಿನ ಗಣೇಶ ಕೂಡ ರೆಡಿ ಆಗ್ತಾ ಇದೆ. ಇದ್ರ ಫುಲ್ ವೀಡಿಯೋ ನಾನು ನಮ್ಮ ಯೂಟ್ಯೂಬಲ್ಲಿ ಮಾಡಿ ಹಾಕಿ DSRC ವ್ಲಾಗ್ಸಲ್ಲಿ, ದಯವಿಟ್ಟು ಹೋಗಿ ನೋಡಿ. ಇದ್ರ ಬಗ್ಗೆ ಫುಲ್ ಇನ್ಫಾರ್ಮೇಷನ್ ತಿಳ್ಸ್ಕೊಟ್ಟಿದ್ದೀನಿ, ಯಾವ ಥರ ಮಾಡಲ್ಗಳಿದೆ. ಬ್ರದರ್ ಕೂಡ ಮಾತಾಡ್ತೀನಿ ಆ ವಿಡಿಯೋದಲ್ಲಿ, ಓಕೆನಾ. ಸೊ ಈ ಜಾಗದ ಲಿಂಕು ಡಿಸ್ಕ್ರಿಪ್ಷನ್ ಎಲ್ಲ, ನನ್ನ ನಂಬರು ಅವ್ರದ್ದೆಲ್ಲ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ರೀಲಲ್ಲಿ ಸಿಗೋಣ. ನಮಸ್ಕಾರ.